ಅವರನ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕೃಷ್ಣಾಷ್ಟಮಿ. ಪುರಂದರದಾಸರು ಬೇಕಾದಷ್ಟು ಹಾಡುಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದೆರಡು ಹಾಡುಗಳನ್ನು ತೆಗೆದುಕೊಂಡು ಇವತ್ತು ಹೇಳ್ತಾ ಇದ್ದೀನಿ. ಎಂಥ ಪಾಪಿ ದೃಷ್ಟಿ ತಾಕಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಕಿತು. ಶಿಶು ಹಸಿದನೆಂದು ಗೋಪಿ ಮೊಸರು ಕುಡಿಸುತ್ತಿರಲು ನೋಡಿ ಹಸಿದ ಬಾಲರ ದೃಷ್ಟಿ ತಾಗಿ ಮೊಸರು ಕುಡಿಯಲೊಲ್ಲನೆ ಎಂಥ ದೃಷ್ಟಿ ತಾಕಿತು. ಕೃಷ್ಣ ಹಸಿದನೆಂದು ಗೋಪಿ ಬಟ್ಟಲೊಳಗೆ ಕ್ಷೀರ ಕೊಡಲು ಕೆಟ್ಟ ಬಾಲರ ದೃಷ್ಟಿ ತಾಗಿ ಕೊಟ್ಟ ಹಾಲು ಮುಟ್ಟನೆ ಎಂಥ ಪಾಪಿ ದೃಷ್ಟಿ ತಾಕಿತು. ಗೋಪಾಲ ಕೃಷ್ಣಗೆ ಕೆಟ್ಟ ಪಾಪಿ ದೃಷ್ಟಿ ತಾಕಿತು. ಚಿನ್ನ ಹಸಿದನೆಂದು ಗೋಪಿ ಬೆಣ್ಣೆ ಕೈಯಲ್ಲಿ ಕೊಡಲು ಸಣ್ಣ ಬಾಲರ ದೃಷ್ಟಿ ತಾಗಿ ಪೆಣ್ಣೆ ವಿಷಮವಾಯಿತೇ ದೃಷ್ಟಿ ತಾಕಿತೆ ಕೃಷ್ಣಗೆ ಕೆಟ್ಟ ಪಾಪಿ ದೃಷ್ಟಿ ತಾಕಿತು. ಅಂಗಿ ಹಾಕಿ ಉಂಗುರವಿಟ್ಟು ಕಂಗಳಿಗೆ ಕಪ್ಪನಿಟ್ಟು ಅಂಗಳದೊಳು ಆಡು ಕೃಷ್ಣಗೆ ಹೆಂಗಳ ದೃಷ್ಟಿ ಇದೇನೋ ದೃಷ್ಟಿ ತಾಕಿತು. ಗೋಪಾಲ ಕೃಷ್ಣಗೆ ಕೆಟ್ಟ ಪಾಪಿ ದೃಷ್ಟಿ ತಾಕಿತು. ಶಲ್ಲೆ ಉಡಿಸಿ ಮುಲ್ಲೆ ಮುಡಿಸಿ ಚಲ್ವ ಫಣೆಗೆ ತಿಲಕನಿಟ್ಟು ವಲ್ಲಭ ಶ್ರೀ ಪುರಂದರ ವಿಠಲನ ಫುಲ್ಲ ನೇತ್ರರು ನೋಡಿದರೇನೋ ದೃಷ್ಟಿ ತಾಕಿತು. ಗೋಪಾಲ ಕೃಷ್ಣಗೆ ಕೆಟ್ಟ ಪಾಪಿ ದೃಷ್ಟಿ ತಾಕಿತು. ಎಷ್ಟು ಚೆನ್ನಾಗಿ ಬರಿತಾ ಇದ್ದಾರೆ. ಯಶೋಧಾದೇವಿ ಕೂಸಿಗೆ ಕೃಷ್ಣನಿಗೆ ಏನು ಕೊಟ್ಟರು ತಿನ್ನೋದು, ಹಾಲು ಕೊಟ್ಟರು ಕುಡಿತಾ ಇಲ್ಲ, ಮೊಸರು ಕೊಟ್ಟರು ಕುಡಿತಾ ಇಲ್ಲ, ಮಮ್ಮ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಯಾರ್ದೋ ದೃಷ್ಟಿಯಾಗಿದೆ ಅಂತ ಹೇಳಿ ಅವಳು ಹೇಳ್ತಾರೆ. ಎಂಥ ಪಾಪಿಗಳ ದೃಷ್ಟಿಯಾಗಿದೆ ನಮ್ಮ ಕೂಸಿಗೆ, ಪಾಪಿಗಳ ದೃಷ್ಟಿ ತಾಕಿತು ಗೋಪಾಲಕೃಷ್ಣಗೆ ಕೆಟ್ಟ ಪಾಪಿ ದೃಷ್ಟಿ ತಾಕಿ. ಯಾವುದೋ ಕೆಟ್ಟ ಪಾಪಿಗಳು ನನ್ನ ಕೂಸಿನ ಮೇಲೆ ದೃಷ್ಟಿ ಹಾಕಿದ್ದಾರೆ, ಅದಕ್ಕೆ ನನ್ನ ಕೂಸು ಏನು ತಿಂತಾ ಇಲ್ಲ, ಕುಡಿತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಶಿಶು ಹಸಿದನೆಂದು ಗೋಪಿ ಮೊಸರು ಕುಡಿಸುತ್ತಿರಲು, ಕೂಸು ಹಸಿದಿದೆ ಅಂತ ಹೇಳಿ ಯಶೋಧಾದೇವಿ ಮೊಸರನ್ನು ಕುಡಿಸ್ತಾಳೆ.
ಆ ಮೊಸರು ದಿನ ಕುಡಿತಾ ಇದ್ದ, ಇವತ್ತೇ ಕುಡಿತಾ ಇಲ್ಲ. ಹಸಿದ ಬಾಲರ ದೃಷ್ಟಿ ತಾಗಿ ಮೊಸರು ಕುಡಿಯಲೊಲ್ಲನೆ. ಯಾರ ದೃಷ್ಟಿ ತಾಗಿದೆ ನಮ್ಮ ಕೂಸಿಗೆ? ದಿನ ಮೊಸರು ಕೊಡಮ್ಮ, ಮೊಸರು ಕೊಡು ಅಂತ ಹೇಳಿ ಕೇಳಿ ಮೊಸರು ಕುಡಿತಿತ್ತು. ಇವತ್ತು ಮೊಸರು ಕೊಟ್ಟರು ಮುಖ ಆ ಕಡೆ ಮಾಡ್ತಾ ಇದೆ, ಕುಡಿತಾ ಇಲ್ಲ. ಯಾವ ಪಾಪಿಗಳ ದೃಷ್ಟಿ ತಾಕಿದೆ ನನ್ನ ಕೂಸಿಗೆ ಅಂತ ಹೇಳಿ ಹೇಳ್ತಾ ಇದ್ದ. ಕೃಷ್ಣ ಹಸಿದನೆಂದು ಗೋಪಿ ಬಟ್ಟಲೊಳಗೆ ಕ್ಷೀರ ಕೊಡಲು. ಮೊಸರಂತೂ ಕುಡಿಲಿಲ್ಲ, ಹಾಲು ಕೊಡ್ತೇನೆ ಅಂತ ಹೇಳಿ ಯಶೋಧಾದೇವಿ ಕೃಷ್ಣ ಹಸ್ತಿದ್ದಾನೆ, ಬಾಳುತ್ತಾಯ್ತು ಅಂಥೇಳಿ ಬಟ್ಟಲೊಳಗೆ ಹಾಲು ತೊಗೊಂಬರ್ತಾಳೆ. ಹಾಲು ತೊಗೊಂಬಂದು ಕುಡಿ ಮಗು, ಕುಡಿ ರಾಜ ಅಂತ ಹೇಳಿ ಆ ಕೂಸಿಗೆ ಹೇಳಿದ್ರೆ ಆ ಕೂಸು ಕೆಟ್ಟ ಬಾಲರ ದೃಷ್ಟಿ ತಾಗಿ ಕೊಟ್ಟ ಹಾಲು ಮುಟ್ಟನೆ. ಮುಖ ಆ ಕಡೆ ಮಾಡ್ತಾ ಇದ್ದಾನೆ, ಮುಟ್ಟೋದೂ ಇಲ್ಲ, ನೋಡ್ತಾನೂ ಇಲ್ಲ ಆ ಕಡೆ. ಯಾರ ದೃಷ್ಟಿ ತಾಕಿದೆ ನಮ್ಮ ಕೂಸು? ಹಾಲು ಬೇಕು, ಇನ್ನೂ ಸ್ವಲ್ಪ ಹಾಲು ಬೇಕು ಅಂತ ಹೇಳಿ ಕುಡಿಯೋದು, ಇವತ್ತು ಹಾಲು ಕೊಟ್ಟರು ಕುಡಿತಾ ಇಲ್ಲ. ಯಾವ ಪಾಪಿಗಳ ದೃಷ್ಟಿ ತಾಕಿದೆ ನನ್ನ ಕೂಸಿಗೆ ಅಂತ ಹೇಳಿ ಯಶೋಧಾದೇವಿ ಇದು ಮಾಡ್ತಾ ಇದ್ದಾಳೆ. ಚಿಣ್ಣ ಹಸಿದನೆಂದು ಗೋಪಿ ಬೆಣ್ಣೆ ಕೈಯಲ್ಲಿ ಕೊಡಲು. ಹೋಗಲಿ, ಹಾಲು ಮೊಸರು ಅಂತೂ ತಿನ್ನಲಿಲ್ಲ, ಕುಡಿಲಿಲ್ಲ, ಬೆಣ್ಣೆ ಆದರೂ ಕೊಡ್ತೀನಿ ಕೂಸಿಗೆ ಅಂತ ಹೇಳಿ ಚಿಣ್ಣ ಹಸಿದನೆಂದು, ಸಣ್ಣ ಕೂಸು ಹಸ್ತಿದೆ, ಎಷ್ಟೊತ್ತಾಯಿತು, ಏನೂ ತೆಗೆದುಕೊಳ್ತಾನೇ ಇಲ್ಲ, ಹಾಲು ಕುಡಿತಾ ಇಲ್ಲ, ಮೊಸರು ತಿಂತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಕೊನೆಗೆ ಹಸಿದಿದೆ ಮಗು ಅಂತ ಹೇಳಿ ಬೆಣ್ಣೆ ಕೈಯಲ್ಲಿ ಕೊಡ್ತಾಳಂತೆ. ಆ ಬೆಣ್ಣೆ ನೋಡೇ ಮುಖ ಆ ಕಡೆ ಮಾಡತ್ತಂತೆ ಕೃಷ್ಣ. ಆಗ ಹೇಳ್ತಾನೆ, ಸಣ್ಣ ಬಾಲರ ದೃಷ್ಟಿ ತಾಕಿ ಬೆಣ್ಣೆ ವಿಷಮ ಬಾಯಿ. ಯಾರ ದೃಷ್ಟಿಯಾಗಿದೆ? ಬಾಲಕರ ದೃಷ್ಟಿಯಾಗಿದೆಯಾ? ಯಾರ ದೃಷ್ಟಿಯಾಗಿದೆ? ಆ ಬೆಣ್ಣೆನೂ ಮುಖ ಆ ಕಡೆ ಮಾಡ್ತಾ ಇದೆ ಕೊಟ್ಟರೆ ಅಂತ ಹೇಳಿ ಯಶೋಧಾದೇವಿ ಇದು ಮಾಡ್ತಾ ಇದ್ದಾಳೆ, ಚಿಂತೆ ಮಾಡ್ತಾ ಇದ್ದಾಳೆ. ಅಂಗಿ ಹಾಕಿ ಉಂಗುರವಿಟ್ಟು ಕಂಗಳಿಗೆ ಕಪ್ಪನಿಟ್ಟು, ಕೂಸಿಗೆ ಚೆನ್ನಾಗಿ ತಯಾರು ಮಾಡ್ತಾಳೆ, ಅಂಗಿ ಹಾಕ್ತಾಳಂತೆ. ಹಾಕಿ ಕಣ್ಣಿಗೆ ಕಾಡಿಗೆ ಹಚ್ತಾಳಂತೆ. ಹಚ್ಚಿ ನಮ್ಮನೇನು ಮಾಡ್ತಾರೆ, ಕಾಡಿಗೆ ಎಡಗಡೆ ಗಲ್ಲಕ್ಕೆ ಹಚ್ಚಿ ಕೆಳಗೆ ಗಲ್ಲಕ್ಕೆ ಹಚ್ತಾರೆ, ಎಡಗಾಲಿಗೆ ಹಚ್ತಾರೆ ಅಂಗಾಲಿಗೆ. ಅದನ್ನು ಮಾಡಿದ್ಲಂತೆ, ಯಾರ ದೃಷ್ಟಿ ಆಗಿದೆ ಹೋಗ್ಲಪ್ಪ ಅಂಥೇಳಿ.
ಅಂಗಳದೊಳು ಆಡೋ ಕೃಷ್ಣಗೆ ಹೆಂಗಳ ದೃಷ್ಟಿ ಆಯ್ತೇನಪ್ಪ. ಅಂಗಳದೊಳಗೆ ಆಡ್ತಾ ಇತ್ತು ಕೂಸು, ಹೆಂಗಸರು ದೃಷ್ಟಿ ಹಾಕಿದ, ಯಾವ ಹೆಂಗಸರು ದೃಷ್ಟಿ ಹಾಕಿದ ನನ್ನ ಕೂಸಿಗೆ ಅಂಥೇಳಿ ಚಿಂತೆ ಮಾಡ್ತಾ ಇದ್ದಾಳೆ. ಶಲ್ಯ ಉಡಿಸಿ ಮುಲ್ಲೆ ಮುಡಿಸಿ ಚೆಲ್ವ ಫಣೆಗೆ ತಿಲಕ ನೆಟ್ಟು ವಲ್ಲಭ ಪುರಂದರ ವಿಠಲನ ಫುಲ್ಲ ನೇತ್ರರು ನೋಡಿದರೇನು. ಆ ಕೂಸಿಗೆ ಶಲ್ಯ ಉಡಿಸ್ತಾಳಂತೆ. ಆಮೇಲೆ ತಲೆಗೆ ಮಲ್ಲಿಗೆ ಹೂವಿನ ಇದ್ದ ದಂಡೆಯನ್ನು ಮುಡಿಸ್ತಾಳಂತೆ. ಚೆಲ್ವ ಹಣೆಗೆ ಅಂತ ಇದೆ. ಆ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಚೆಲುವನಾಗಿರುವಂತಹ ಆ ಪರಮಾತ್ಮನಿಗೆ, ಕೂಸಿನ ರೂಪದಲ್ಲಿರುವಂತಹ ಪರಮಾತ್ಮನಿಗೆ ಅವನ ಹಣೆಗೆ ತಿಲಕ ಇಡ್ತಾಳಂತೆ. ತಿಲಕ ಇಟ್ಟು ವಲ್ಲಭ ಪುರಂದರ ವಿಠಲನ ಫುಲ್ಲ ನೇತ್ರರು ನೋಡಿದರೆ, ಈ ಕೃಷ್ಣನನ್ನು ಯಾವ ಹೆಂಗಸು ನೋಡಿ ದೃಷ್ಟಿ ಹಾಕಿದ್ದಾರೆ? ಕೂಸು ಹಾಲು ಕುಡಿತಾ ಇಲ್ಲ, ಮೊಸರು ತಿಂತಾ ಇಲ್ಲ, ಏನು ಮಾಡಲಿ, ಬೆಣ್ಣೆ ಕೊಟ್ಟರು ತಿಂತಾ ಇಲ್ಲ. ತಾಯಿ ಚಿಂತೆ ಇರುತ್ತೆ, ಅದು ಸರಿಯಾಗಿ ಹಾಲು ಗೀಲು ಕೊಡದಿದ್ದರೆ ತಾಯಿ ಏನು ಮಾಡ್ತಾಳೆ, ನಿಶ್ಚಿಂತೆಯಾಗಿರ್ತಾಳೆ. ಆ ಯಶೋಧಾದೇವಿಗೆ ಚಿಂತೆ ಆಗಿದೆ, ಯಾರ ದೃಷ್ಟಿ ಆಗಿದೆ ಅಂಥೇಳಿ ದೃಷ್ಟಿ ತೆಗಿತಾ ಇದ್ದಾಳೆ. ದೃಷ್ಟಿ ತೆಗೆದು ಇನ್ನಾದರೂ ಕೃಷ್ಣ ಹಾಲು ಕುಡಿಯಪ್ಪ ಅಂತ ಹೇಳಿ ಕೊಡ್ತಾ ಇದ್ದಾಳೆ. ಎಷ್ಟು ಸುಂದರವಾಗಿ ಪುರಂದರದಾಸರು ಆ ಚಿತ್ರವನ್ನು ನಮ್ಮ ಕಣ್ಮುಂದಿಡ್ತಾ ಇದ್ದಾರೆ. ಬಾಲಕೃಷ್ಣನ ಚಿತ್ರವನ್ನೇ ನಮ್ಮ ಕಣ್ಮುಂದಿಡ್ತಾ ಇದ್ದಾರೆ. ಇನ್ನೊಂದು ಹಾಡಿನಲ್ಲಿ ಹೇಳ್ತಾರೆ, ಬಾರೆ ಗೋಪಮ್ಮ ನಿಮ್ಮ ಬಾಲಯ್ಯ ನಳುತ್ತಾನೆ, ಬಾರೆ ಗೋಪಮ್ಮ, ಆರು ತೂಗಿದರು ಮಲಗನು ಮುರವೈರಿ, ಬಾರೆ ಗೋಪಮ್ಮ, ನೀರೋಳು ಮುಳುಗಿ ಮೈ ವರಸೆಂದಳುತ್ತಾನೆ, ಬಾರೆ ಗೋಪಮ್ಮ, ಮೇರುವ ಹೊತ್ತು ಮೈ ಭಾರವೆಂದಳುತ್ತಾನೆ, ಬಾರೆ ಗೋಪಮ್ಮ, ಧರಣಿ ಕೋರೆಯಲಿಟ್ಟು ದವಡೆ ನೊಂದಳುತ್ತಾನೆ, ಬಾರೆ ಗೋಪಮ್ಮ, ದುರುಳ ರಕ್ಕಸನ ಕರುಳ ಕಂಡಳುತ್ತಾನೆ, ಬಾರೆ ಗೋಪಮ್ಮ, ನೆಲ ನಳೆದು ಪುಟ್ಟ ಬೆರಳು ನೊಂದೊಳುತ್ತಾನೆ ಬಾರೆ ಗೋಪಮ್ಮ. ಛಲದಿಂದ ಕೊಡಲೆಯ ಪಿಡಿದೆನೆಂದಳುತ್ತಾನೆ ಬಾರೆ ಗೋಪಮ್ಮ. ಬಲು ಸೈನ್ಯ ಕಪಿಗಳ ನೋಡೆನೆಂದಳುತ್ತಾನೆ ಬಾರೆ ಗೋಪಮ್ಮ. ನೆಲುವಿನ ಬೆಣ್ಣೆಯು ನಿಲಕದೆಂದಳುತ್ತಾನೆ ಬಾರೆ ಗೋಪಮ್ಮ. ಬತ್ತಲೆ ನಿಂತವರ ಎತ್ತಿಕೊಳ್ಳೆಂದಳುತ್ತಾನೆ ಬಾರೆ ಗೋಪಮ್ಮ. ಉತ್ತಮ ತೇಜೆಯ ಹತ್ಯೆನೆಂದೆಳುತ್ತಾನೆ ಬಾರೆ ಗೋಪಮ್ಮ. ತೊಟ್ಟಿಲೊಳಗೆ ಮಲಗ ಲೊಲ್ಲನು ಮುರವೈರಿ ಬಾರೆ ಗೋಪಮ್ಮ. ದಿಟ್ಟ ಶ್ರೀ ಪುರಂದರ ವಿಠಲಗೆ ಮೊಲೆ ಕೊಡು ಬಾರೆ ಗೋಪಮ್ಮ. ದಶಾವತಾರವನ್ನು ತೆಗೆದುಕೊಂಡು ಶ್ರೀಕೃಷ್ಣ ಮತ್ಯಾರು ಅಲ್ಲ ಸಾಕ್ಷಾತ್ ಪರಮಾತ್ಮ ಅನ್ನುವುದನ್ನು ಈ ಹಾಡಿನಲ್ಲಿ ತೋರಿಸ್ತಾ ಇದ್ದಾರೆ. ಗೋಪಿಕಾಸ್ತ್ರೀಯರು ಕರೀತಾ ಇದ್ದಾರೆ, ಯಶೋಧ ಬಾರಮ್ಮ, ನಿನ್ನ ಮಗ ಅಳ್ತಾ ಇದ್ದಾನೆ, ಯಾರು ತೂಗಿದರೂ ಮಲಗ್ತಾ ಇಲ್ಲ, ಎಷ್ಟು ಹಾಡು ಹೇಳಿದ್ರೂ ಮಲಗ್ತಾ ಇಲ್ಲ, ಹಾಡು ಹೇಳ್ತಾ ಇದ್ದೀವಿ, ತೂಗ್ತಾ ಇದ್ದೀವಿ, ಏನು ಮಾಡಿದ್ರೂ ಮಲಗ್ತಾ ಇಲ್ಲ ನೋಡು. ಅದಕ್ಕೆ ಯಶೋಧ ಬಾರಮ್ಮ, ನೀನೇ ಬಾ, ಬಂದು ಆ ಕೂಸಿಗೆ ಸಮಾಧಾನ ಮಾಡು ಅಂತ ಹೇಳಿ ಕರಿತಾ ಇದ್ದಾರೆ. ಮುಂದೆ ಪರಮಾತ್ಮ ಕೃಷ್ಣ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪರಮಾತ್ಮ, ದಶಾವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮ. ಅದಕ್ಕೆ ಹೇಳ್ತಾರೆ, ನೀರೋಳು ಮುಳುಗಿ ಮೈ ವರಸೆಂದಳುತ್ತಾನೆ ಬಾರೆ ಗೋಪಮ್ಮ. ಮತ್ಸ್ಯಾವತಾರನಾಗಿ ನೀರಿನಲ್ಲಿ ಮುಳುಗಿ ಮೈಯೆಲ್ಲ ಒದ್ದೆಯಾಗಿದೆ, ಅಮ್ಮ ಒರೆಸು ಅಂತ ಹೇಳ್ತಾ ಇದ್ದಾನೆ ನೋಡು ಬಾ. ಇಷ್ಟು ಸುಂದರವಾಗಿ ನಮ್ಮ ಕಣ್ಣ ಮುಂದೆ ಆ ಬಾಲಕೃಷ್ಣನ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಮೇರುವ ಹೊತ್ತು ಮೈ ಭಾರವೆಂದಳುತ್ತಾನೆ ಬಾರೆ ಗೋಪಮ್ಮ. ಸಣ್ಣ ಬಾಲಕೃಷ್ಣ, ಮೇರು ಪರ್ವತವನ್ನು ಹೊತ್ತಿದ್ದೇನೆ, ನನ್ನ ಮೈಯೆಲ್ಲ ಭಾರವಾಗಿದೆ ಅಮ್ಮ ಅಂತ ಹೇಳಿ ಅಳ್ತಾ ಇದ್ದಾನೆ. ಬಾರಮ್ಮ ಯಶೋಧಾದೇವಿ ಬಾರೆ, ಬಂದು ಕೂಸನ್ನು ಎತ್ಕೋ, ಅದಕ್ಕೆ ಸಮಾಧಾನ ಮಾಡು. ಧರಣಿ ಕೋರೆಯಲ್ಲಿಟ್ಟು ದವಡೆ ನಂದೊಳ್ತಾನೆ ಬಾರೆ ಗೋಪಮ್ಮ. ಇಡೀ ಬ್ರಹ್ಮಾಂಡವನ್ನು, ಭೂಮಿಯನ್ನು ವರಾಹಾವತಾರನಾಗಿ ತನ್ನ ಕೋರೆ ದವಡೆಯಲ್ಲಿಟ್ಟುಕೊಂಡು ಆ ಭಾರದಿಂದ ನನ್ನ ದವಡೆ ಎಲ್ಲ ನೋಯ್ತಾ ಇದೆ ಅಂತ ಅಳ್ತಾ ಇದ್ದಾನೆ. ಬಾರಮ್ಮ, ಬಂದು ಸಮಾಧಾನ ಮಾಡು.
ದುರುಳ ರಕ್ಕಸನ ಕರಳು ಕಂಡಳು ತಾನೇ ಬಾರೆ ಗೋಪಮ್ಮ. ಇನ್ನು ನರಸಿಂಹಾವತಾರ. ಆ ದುರುಳನ ಹಿರಣ್ಯಕಶಿಪವನ್ನು ಸಾಯಿಸಿ ಅವನ ಕರಳನ್ನು ಹೊಟ್ಟೆಯನ್ನು ಬಗೆದು ಅವನು ವರ ಬೇಡಿರ್ತಾನೆ, ಮ್ಯಾಲ ಬ್ಯಾಡ, ಕೆಳಗೆ ಬ್ಯಾಡ, ಹೊರಗೆ ಬ್ಯಾಡ, ಒಳಗೆ ಬ್ಯಾಡ, ಆಯುಧಗಳಿಂದ ಬೇಡ, ಅದರಿಂದ ಬೇಡ, ಇದು 20 ಬೇಡಿರ್ತಾನೆ. ಅದಕ್ಕೆ ಪರಮಾತ್ಮ ಹೊಸ್ತಲ ಮೇಲೆ ಕೂತು ಅವನ ಹೊಟ್ಟೆಯನ್ನೇ ಸೀಳು ಹಾಕ್ತಾನೆ. ಸೀಳು ಹಾಕಿ ಆ ಕರಳನ್ನು ತೆಗಿತಾನೆ. ಆ ಕರಳನ್ನು ತೆಗೆದು ಹಾಕುತ್ತಾ ಇದ್ದಾನೆ. ಇದನ್ನು ನೋಡಿ ಕೃಷ್ಣ ಅಳ್ತಾ ಇದ್ದಾನೆ. ಯಶೋಧ ಬಾಮ, ಆ ಇದನ್ನು ನೋಡಿ, ಭೀಕರವಾದ ಇದನ್ನು ನೋಡಿ, ಚಿತ್ರವನ್ನು. ನೆಲನಳೆದು ಪುಟ್ಟ ಬೆರಳು ನೊಂದೊಳುತ್ತಾನೆ ಬಾರೆ ಗೋಪಮ್ಮ. ತನ್ನ ಬೆರಳಿನಿಂದಲೇ ವಾಮನನಾಗಿ ಇಡೀ ಬ್ರಹ್ಮಾಂಡವನ್ನು ಒಂದು ಪಾದದಿಂದ ಬಲಿದಾನ ಬೇಡಿದಾಗ ಮೂರು ಪಾದ ಭೂಮಿ ಕೊಡು ಏನು ಬೇಡ ಅಂದ, ಒಂದು ಪಾದದಿಂದ ಕೆಳಗಿನ ಲೋಕ, ಇನ್ನೊಂದು ಪಾದ ಮೇಲಿನ ಲೋಕ, ಮೂರಿನ ಪಾದ ಎಲ್ಲಿಡಲಿ ಅಂತ ಕೇಳ್ತಾರೆ. ಅವನು ಗಾಬರಿ ಆಗ್ತಾನೆ. ಬಲಿ ನಮ್ಮ ಮೂರೇ ಪಾದ ಭೂಮಿ ಕೊಟ್ಟೀನಿ, ಈ ಬಾಲಕ ಒಂದು ಪಾದದಿಂದ ಇಡೀ ಬ್ರಹ್ಮಾಂಡವನ್ನೇ ಎರಡು ಪಾದದಿಂದ ಇಡೀ ಮೇಲೆ ಕೆಳಗೆ ಎಲ್ಲ ಲೋಕಗಳನ್ನ ಆವರಿಸ್ಕೊಂಡ್ಬಿಟ್ಟಿದ್ದಾನೆ, ಮೂರನೇ ಪಾದ ಎಲ್ಲಿ ಕೊಡಲಿ ಅಂದರೆ ಅವನು ತಲೆಬಾಗಿ ನಮಿಸಿ ನನ್ನ ತಲೆ ಮೇಲೆ ಕಾಲಿಡು ಅಂತ ಹೇಳ್ತಾನೆ. ಛಲದಿಂದ ಕೊಡಲಿಯ ಪಿಡಿದೇನೆಂದಳು ತಾನೇ ಬಾರೆ ಗೋಪಮ್ಮ. ಸಣ್ಣ ಕೂಸದ ಕೊಡಲಿ ಕೊಡ್ರಿ ನನ್ನ ಕೈಯಾಗ, ನಾ ಕೊಡಲಿ ತಗೋತೀನಿ ಆಡ್ತೀನಿ ಅಂತ. ಅವರಿಗೇನು ಗೊತ್ತು ಇವನೇ ಪರಶುರಾಮ ಅಂತ ಹೇಳಿ. ಅದಕ್ಕೆ ಗೋಪಿಕಾಸ್ತ್ರೀ ಕರಿತಾ ಇದು ಏನಮ್ಮ ಈ ಹುಡುಗ ನಿನ್ನ ಮಗ ಹಿಂಗೆಲ್ಲ ಮಾಡ್ಲಿಕ್ಕತ್ತಾನ, ಬಾ ಕೊಡಲಿ ಕೈಯಾಗ ಕೊಡು ಅಂತ ನೋಡಿ ಸಣ್ಣ ಕೂಸು. ಆ ಸಣ್ಣ ಕೂಸಿನ ಕೈಯಾಗ ಕೊಡ್ಲಿಕ್ಕೆ ಆಗ್ತದೇನೋ? ಅದಕ್ಕೆ ಬಾರಮ್ಮ ಹಠ ಮಾಡ್ಲಿಕ್ಕತ್ತಾನ, ಕೊಡಲಿ ನಮ್ಮ ಕೈಯಾಗ ಕೊಡ್ರಿ, ಕೊಡಲಿ ನನ್ನ ಕೈಯಾಗ ಕೊಡ್ರಿ ಅಂಥೇಳಿ. ನೀನೇ ಬಾರಮ್ಮ, ಅದಕ್ಕೆ ಸಮಾಧಾನ ಮಾಡು. ಬಲು ಸೈನ್ಯ ಕಪಿಗಳ ನೋಡೆನ್ನೆಂದಳುತ್ತಾನೆ ಬಾರೇ ಗೋಪಮ್ಮ.
ನೂರಾರು ಸಾವಿರಾರು ಕಪಿಗಳ ಸೈನ್ಯವನ್ನು ನಂಗೆ ನೋಡಬೇಕಾಗಿದೆ, ತೋರಿಸ್ರಿ ನನಗ ಅಂಥೇಳಿ ಬಾಲಕೃಷ್ಣ ಅಳ್ಳಿಕತ್ತಾನ. ಬಾರವ, ನಮ್ಮ ಕೈಲಿ ಇದೆಲ್ಲ ಆಗಂಗಿಲ್ಲ, ನೀನೇ ಬಾ, ನಿನ್ನ ಮಗನ ನೋಡು. ಬಲು ಸೈನ್ಯ ಕಪಿಗಳ ನೋಡಿ ನೆನೆದೊಳ್ತಾನೆ. ನೋಡಬೇಕಾಗಿದೆ ನನಗೆ, ಅನೇಕ ಕಪಿಗಳ ಸೈನ್ಯವನ್ನೇ ನೋಡಬೇಕಾಗಿದೆ ಅಂತ ಹೇಳಿ ಅಳ್ಳಿಕತ್ತಾನ. ಗೋಪಮ್ಮ, ಯಶೋಧ ಬಾ, ಬಂದು ಅಲ್ಲಿ ನಿನ್ನ ಮಗನ ಸಮಾಧಾನ. ಎಷ್ಟು ತೂಗಿದ್ರೆ ಮಲಗ್ತಾ ಇಲ್ಲ. ನೆಲುವಿನ ಬೆಣ್ಣೆಯ ನಿಲುಕದೆಂದಳುತ್ತಾನೆ ಬಾರೇ ಗೋಪಮ್ಮ. ಮೇಲೆ ಬೆಣ್ಣೆ ಎಲ್ಲ ಹಾಕಿದ್ದೇವೆ, ತೂಕ ಹಾಕಿದ್ದೇವೆ, ಯಾರ ಕೈಗೂ ಸಿಗಬಾರ್ದು ಅಂಥೇಳಿ, ಹುಡುಗರ ಕೈಗೂ ಸಿಗಬಾರ್ದು ಅಂಥೇಳಿ, ಆ ಬೆಣ್ಣೆ ಸಿಗ್ತಾ ಇಲ್ಲ ಅಂಥೇಳಿ ಅಳ್ತಾ ಇದ್ದಾನೆ. ಯಶೋಧ ಬಾರಮ್ಮ, ಆ ಬೆಣ್ಣೆ ಬೇಕಂತ, ಆ ಬೆಣ್ಣೆ ನನ್ನ ಕೈಗೆ ಸಿಗ್ತಾ ಇಲ್ಲ, ಕೊಡ್ರಿ ನನಗೆ ಅಂತ ಹೇಳಿ ಅಳ್ತಾ ಇದ್ದ. ಬೆತ್ತಲೆ ನಿಂತವರ ಎತ್ತಿಕೊಂದೆಳುತ್ತಾನೆ ಕೊಳ್ಳೆಂದೆಳುತ್ತಾನೆ ಬಾರೇ ಗೋಪಮ್ಮ. ಸ್ನಾನ ಮಾಡ್ಲಿಕ್ಕೆ ಹೋದಂತಹ ಬತ್ತಲೇ ಇದ್ದಿರುವಂತಹ ಸ್ತ್ರೀಯರಿಗೆ ಎತ್ಕೋರಿ, ನಾನು ಎತ್ಕೋರಿ ಎತ್ಕೋರಿ ಅಂತ ಅಳಿಕತ್ತಾನೆ. ಉತ್ತಮ ತೇಜಿಯ ಹತ್ತೇನೆಂದೆಳುತ್ತಾನೆ. ಒಳ್ಳೆ ಕುದುರೆಯನ್ನು ಏರ್ತೀನಿ ಅಂತ ಹೇಳಿ ದಶಾವತಾರಗಳು ಹೇಳಿಕತ್ತಾರೆ. ಒಳ್ಳೆ ಕುದುರೆ ತಂದು ಕೊಡ್ರಿ, ನಾ ಕುದುರೆ ಮೇಲೆ ಕೂತು ಹೋಗ್ತೀನಿ ಅಂತ. ಬಾಲಕೃಷ್ಣ ಹತ್ರ ಪಾಪ ಇವರೆಲ್ಲ ಏನು ಮಾಡ್ಬೇಕು? ದಶಾವತಾರ ಹೇಳಿದರು. ದಶಾವತಾರದಿಂದ ಅಂದರೆ ಕೃಷ್ಣ ಬೇರೆ ಅಲ್ಲ, ಅವನು ಸಾಕ್ಷಾತ್ ಪರಮಾತ್ಮ. ಅವನಿಗೆ ನಮ್ಗೆ ಮಲಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಶೋಧಾದೇವಿ ಬಾರಮ್ಮ, ನೀನೇ ಮಲಗಿಸ್ಬಾ. ನಾವು ಎಷ್ಟು ದಶಾವತಾರ ಹಾಡು ಹೇಳಿದ್ವಿ, ಎಲ್ಲ ಹಾಡು ಹೇಳಿದ್ವಿ, ಏನೇನೋ ಮಾಡಿದ್ವಿ, ಏನು ಮಾಡಿದ್ವಿ ಮಲಗ್ತಾ ಇಲ್ಲ ನಿನ್ನ ಮಗ. ತೊಟ್ಟಿಲೊಳಗೆ ಮಲಗಲಲ್ಲನು ಮುರವೈರಿ ಬಾರೇ ಗೋಪಮ್ಮ. ತೊಟ್ಟಿಲೊಳಗೆ ಹಾಕಿ ಕೂಸಿಗೆ ಮಲಗಿಸಿ ತೂಗಿದ್ರು, ಜೋ ಜೋ ಹಾಡು ಹೇಳ್ಕೊ ತೂಗಿದ್ರು ಮಲಗ್ತಾ ಇಲ್ಲ ಕೂಸು. ಅಮ್ಮ ಯಶೋಧ ಬಾ, ನಾವು ಎಷ್ಟು ತೂಗಿದ್ರು ಎಷ್ಟು ಹಾಡು ಹೇಳಿದ್ರು ಏನು ಮಾಡಿದ್ರು ನಿನ್ನ ಮಗ ಮಲಗ್ತಾ ಇಲ್ಲ. ದಿಟ್ಟ ಶ್ರೀ ಪುರಂದರ ವಿಠಲಗೆ ಮಲೆಕೋಡು ಬಾರೆ ಗೋಪಮ್ಮ. ಹಸಿವಾಗಿರಬೇಕು ಯಶೋಧ, ಬಂದು ಆ ಕೂಸಿಗೆ ಹಾಲು ಕುಡಿಸಮ್ಮ. ಹಾಲು ಕುಡಿಸಿ ಅದಕ್ಕೆ ಸಮಾಧಾನ ಮಾಡಿ ಆಮೇಲೆ ಮಲಗಿಸು ಅಂತ ಹೇಳ್ತಾರೆ. ಗೋಪಿಕಾ ಸ್ತ್ರೀಯರು ಹೇಳ್ತಾರೆ. ನೋಡ್ರಿ, ಪುಟ್ಟ ಕೃಷ್ಣ ದಶಾವತಾರವನ್ನು ಅವನೇ ಕೃಷ್ಣನೇ ದಶಾವತಾರ ಮಾಡಿದ್ದಾನೆ ಅಂತ ಅನ್ನೋದನ್ನು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ನಂಗೆ ಕೊಡಲಿಬೇಕು, ಕೊಡಲಿ ಕೊಡು ಅಂತ ಹೇಳ್ತಾರೆ. ಸಣ್ಣ ಕೂಸು ಕೊಡಲಿ ಕೊಡೋದ್ರೆ ಹೆಂಗೆ ಕೊಡ್ಬೇಕು ಹೇಳಿ. ಅದಾದಮೇಲೆ ಬಲು ಸೈನ್ಯ ಕಪಿಗಳ ನೋಡೆನೆಂದಳುತ್ತಾನೆ ಬಾರೆ ಗೋಪಮ್ಮ. ಇನ್ನು ಮುಂದೆ ರಾಮಾವತಾರ ಬರುತ್ತೆ. ಅಂದರೆ ಶ್ರೀಕೃಷ್ಣ ಬೇರೆ ಯಾರೂ ಅಲ್ಲ, ದಶಾವತಾರವನ್ನು ತೆಗೆದುಕೊಳ್ಳುವಂತಹ ಪರಮಾತ್ಮನೇ. ಆ ಕಪಿಗಳ ಸೈನ್ಯವನ್ನು ಅಮ್ಮ ನಂಗೆ ನೋಡಬೇಕಾಗಿದೆ, ತೋರಿಸು ಅಂತ ಅಳ್ತಾ ಇದ್ದಾರೆ. ಯಶೋಧ ನೀನೇ ಬಾ, ಅದೇನು ತೋರಿಸ್ತಿ ತೋರಿಸು. ನೆಲುವಿನ ಬೆಣ್ಣೆಯು ನಿಲಕದೆಂದಳುತ್ತಾನೆ ಬಾರೇ ಗೋಪಮ್ಮ. ಯಾರೂ ಸಿಗಬಾರ್ದು ಅಂತ ಹೇಳಿ ಬೆಣ್ಣೆ, ಹಾಲು ಮೊಸರು ಬೆಣ್ಣೆ ಏನು ಮಾಡಿದ್ವಿ, ಮೇಲೆ ಹಾಕಿದ್ವಿ, ಆ ನೆಲುವಿಗೆ ತೂಗು ಹಾಕಿದ್ವಿ. ಆ ಬೆಣ್ಣೆ ನಂಗೆ ಸಿಗ್ತಾ ಇಲ್ಲ ಅಮ್ಮ, ನಂಗೆ ಬೆಣ್ಣೆ ಸಿಗ್ತಾ ಇಲ್ಲ, ನಂಗೆ ಬೆಣ್ಣೆ ಬೇಕು ಅಂತ ಅಳ್ತಾ ಇದ್ದಾನೆ. ಬಾ ಯಶೋಧ, ನಿನ್ನ ಮಗ ಬೆಣ್ಣೆ ಬೇಕು ಅಂತ ಅಳ್ತಾ ಇದ್ದಾನೆ, ಬಾರಮ್ಮ. ಬತ್ತಲೆ ನಿಂತವರ ಎತ್ತಿಕೊಂದಳುತ್ತಾನೆ ಬಾರೇ ಗೋಪಮ್ಮ. ಸ್ನಾನ ಮಾಡಲಿಕ್ಕೆ ಹೋಗೋದು ಯಾರೇ ಅಂಥವ್ರಿಗೆ ಹೇಳ್ತಾನೆ, ನಾನು ಎತ್ಕೊರಿ ಮೊದಲು, ಆಮೇಲೆ ನೀವು ಬಟ್ಟೆ ಹಾಕ್ಕೊಳ್ರಿ ಅಂತ ಹೇಳಿಕತ್ತಾರೆ. ದಶಾವತಾರ ಬುದ್ಧನ್ಗೆ ಹೇಳ್ತು. ಉತ್ತಮ ತೇಜೆಯ ಹತ್ತೇನೆಂದಳುತ್ತಾನೆ ಬಾರೆ ಗೋಪಮ್ಮ. ನಂಗೆ ಕುದುರೆ ತಂದು ಕೊಡ್ರಿ, ನಾ ಒಳ್ಳೆ ಕುದುರೆ ಮೇಲೆ ಕೂಡಬೇಕು, ಕುದುರೆ ತಂದು ಕೊಡ್ರಿ ನನಗೆ, ನಾ ಕುದುರೆ ಮೇಲೆ ಕೂತು ಓಡಾಡಬೇಕು ಅಂತ ಅಳ್ತಾ ಇದ್ದಾರೆ. ಅಮ್ಮ ಯಶೋಧಾದೇವಿ ಬಾ, ಬಂದು ನಿನ್ನ ಮಗಗೆ ಸಮಾಧಾನ ಮಾಡು. ನಾವೇನು ಮಾಡಿದ್ರು ಮಲ್ಗ್ತಾ ಇಲ್ಲ. ತೊಟ್ಟಿಲೊಳಗೆ ಮಲಗಲಲ್ಲನ್ನು ಮುರವೈರಿ ಬಾರೇ ಗೋಪಮ್ಮ. ತೊಟ್ಟಿಲೊಳಗೆ ಮಲಗಿಸಿ ಅವನಿಗೆ ತೂಗಬೇಕು, ಎಷ್ಟು ತೂಗಿದರು ಬೇಕಾದಷ್ಟು ಜೋಗಳ ಹಾಡು ಹೇಳಿದ್ವಿ, ಬೇಕಾದ್ದೆಲ್ಲ ಮಾಡಿದ್ವಿ, ಏನು ಮಾಡಿದ್ರು ಮಲಗ್ತಾ ಇಲ್ಲ, ಅಳ್ತಾ ಕೂತಿದ್ದಾನೆ. ಅಮ್ಮ ಗೋಪಿದೇವಿ, ಯಶೋಧಾದೇವಿ ಬಾ, ನಿನ್ನ ಮಗನ ಎತ್ಕೋ, ಅವನಿಗೆ ಸಮಾಧಾನ ಮಾಡು. ದಿಟ್ಟ ಶ್ರೀ ಪುರಂದರ ವಿಠಲಗೆ ಮೊಲೆ ಕೊಡು ಬಾರೆ ಗೋಪಮ್ಮ.
ಪುರಂದರ ವಿಠಲನಿಗೆ, ಪರಮಾತ್ಮನಿಗೆ, ಶ್ರೀಕೃಷ್ಣನಿಗೆ, ಯಶೋಧ ಬೇಗ ಬಾ, ನಾವೇನು ಸಮಾಧಾನ ಮಾಡಿದ್ರು ಅವ್ನು ಮಲಗ್ತಾ ಇಲ್ಲ ತೊಟ್ಟೊಳಗೆ, ಅವನಿಗೆ ಹಸಿವಾಗಿರಬೇಕು, ಹಾಲು ಬೇಕಿರಬೇಕು, ಬಂದು ಅವನಿಗೆ ಮೊಲೆ ಕುಡಿಸಿ, ಮೊಲೆ ಕೊಡು, ಹಾಲು ಕುಡಿಸು, ಆವಾಗ ಅವನಿಗೆ ಸಮಾಧಾನ ಆಗತ್ತೆ, ಆಮೇಲೆ ನಾವು ಮಲಗಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಎಷ್ಟು ಸುಂದರವಾಗಿ ಆ ಪರಮಾತ್ಮನ, ಅಂದರೆ ಕೃಷ್ಣ ಬೇರೆ ಯಾರೂ ಅಲ್ಲ, ಅವನು ಸಾಕ್ಷಾತ್ ಪರಮಾತ್ಮ, ದಶಾವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮ ಇಲ್ಲಿ ಬಾಲಕೃಷ್ಣನಾಗಿ ಬಂದು ಆ ಯಶೋದೆಗೆ ಆನಂದವನ್ನು ಕೊಡ್ತಾ ಇದ್ದಾನೆ. ಅವಳು ಎಷ್ಟು ಪುಣ್ಯ ಮಾಡಿರಬೇಕು ನೋಡಿ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಪುಟ್ಟ ಬಾಲಕೃಷ್ಣನಾಗಿ ಬಂದು ಆಕೆಗೆ ತನ್ನ ಬಾಲಲೀಲೆಯನ್ನು ತೋರಿಸ್ತಾ ಇದ್ದಾನೆ. ಬಾಲಲೀಲೆಯನ್ನು ತೋರಿಸಿ ಆಕೆಗೆ ಸಂತೋಷವನ್ನು ಕೊಡ್ತಾ ಇದ್ದಾನೆ. ಅದಕ್ಕೆ ಇನ್ನೊಂದು ಕಡೆ ಬೈತಾರೆ, ಏನು ಪುಣ್ಯ ಮಾಡಿದ್ದಾಳೆ ಯಶೋಧ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಪುಟ್ಟ ಬಾಲಕೃಷ್ಣನಾಗಿ ಬಂದು ಆಕೆಗೆ ತನ್ನ ಬಾಲಲೀಲೆಯನ್ನು ತೋರಿಸ್ತಾ ಇದ್ರೆ ಅವಳು ಎಷ್ಟು ಪುಣ್ಯ ಮಾಡಿರಬೇಕು. ಈ ಸಣ್ಣ ಮಕ್ಕಳೇ ನಮ್ಮ ಮಕ್ಕಳ ಬಾಲಲೀಲೆಯನ್ನು ನೋಡಿಯೇ ನಾವು ಸಂತೋಷ ಪಡ್ತೇವೆ. ಬಂಗಾರ ಸಿಂಗಾರ ಸೋನು ಮುದ್ದು ಅನ್ಕೋತ. ಈಗ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲನಾಗಿ ಬಂದಾಗ ಅದು ಎಷ್ಟು ಮುದ್ದಿರಬೇಕು, ಆ ಯಶೋದೆ ಎಷ್ಟು ಪುಣ್ಯ ಮಾಡಿರಬೇಕು ಆ ನಂದ ಯಶೋದೆಯರು. ಮಗು ಎತ್ಕೊ ಅನ್ನತ್ತೆ, ತಿನ್ಸು ಅನ್ನತ್ತೆ, ಎಷ್ಟು ಮುದ್ದಿರ್ಬೇಕು ನೋಡ್ರಿ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಚಲುವ ಚಂದಿರನಾಗಿರುವಂತಹ ಪರಮಾತ್ಮ ಆಕೆಗೆ ತನ್ನ ಬಾಲಲೀಲೆಯನ್ನು ತೋರಿಸಿ ಆನಂದವನ್ನು ಕೊಡ್ತಾ ಇದ್ದಾರೆ. ದಾಸರು ಎಷ್ಟು ಸುಂದರವಾಗಿ ಬರೆದಿದ್ದಾರೆ ಅಂದರೆ ಆ ಚಿತ್ರ ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ. ಕಣ್ಣೆದುರಿಗಿರುವಂತಹ ಚಿತ್ರವನ್ನು ನೋಡಿ ನೀವು ಆನಂದ ಪಡ್ರಿ, ಆ ಬಾಲಕೃಷ್ಣ ಲೀಲೆಯನ್ನು ನೋಡಿ ಆನಂದ ಪಡ್ರಿ ಅಂತ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಪರಮಾತ್ಮ ತಾನು 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಬಾಲನಾಗಿ ಬಂದು ತನ್ನ ಬಾಲಲೀಲೆಯನ್ನು ನಂದ ಯಶೋದೆಯರಿಗೆ ತೋರಿಸ್ತಾ ಇದ್ದಾನೆ. ಆ ಗೋಕುಲದ ಸ್ತ್ರೀಯರಿಗೂ ತೋರಿಸ್ತಾ ಇದ್ದಾನೆ. ತೋರಿಸಿ ಅವರಿಗೆ ಆನಂದವನ್ನು ಕೊಡ್ತಾ ಇದ್ದಾನೆ. ಅಂತಹ ಕೃಷ್ಣನ ಲೀಲೆಯನ್ನು ಪುರಂದರದಾಸರು ಬಹಳಷ್ಟು ಹಾಡಿನಲ್ಲಿ ಬರೆದಿದ್ದಾರೆ. ಬಹಳಷ್ಟು ಹಾಡಿನಲ್ಲಿ ಬರೆದು ಆ ಚಿತ್ರವನ್ನು ನಮ್ಮ ಮುಂದೆ ತಂದಿಡ್ತಾ ಇದ್ದಾರೆ. ಆ ಬಾಲಕೃಷ್ಣ ಏನೇನು ಲೀಲೆಗಳನ್ನು ತೋರಿಸಿದ್ದಾನೆ ಅಂತ ಹೇಳಿ ನಮ್ಮ ಮುಂದೆ ಇಡ್ತಾ ಇದೆ. ಇನ್ನು ಬೇಕಾದಷ್ಟು ಹಾಡುಗಳನ್ನು ಬರೆದಿದ್ದಾರೆ ಅವರು. ಮತ್ತೆ ನಾಳೆ ನೋಡೋಣಂತೆ. ಆದ್ದರಿಂದ ಆ ಹಾಡು ಹೇಳ್ತಾ ಇರುವಾಗ, ಕೇಳ್ತಾ ಇರುವಾಗ ಆ ಚಿತ್ರ ನಮ್ಮ ಕಣ್ಣೆದುರಿಗೆ ಬರುತ್ತೆ. ನಾವು ಆ ಪುಟ್ಟ ಬಾಲಕೃಷ್ಣನ ಲೀಲೆಯನ್ನು ನೋಡಿ ಆನಂದವನ್ನು ಪಡಬಹುದು. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತಾ ಇದ್ದೇನೆ.
ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.